ತಾಲೂಕಿನ ನಾಗನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿ ಇವರ ಸಹಯೋಗದಲ್ಲಿ ಗ್ರಾಮ ಪಂಚಾಯಿತಿಯ ಕಚೇರಿಯ ಸಭಾಂಗಣದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಆದೇಶದಂತೆ ವಿಎಚ್ಎನ್ಸಿ ಸಭೆಯನ್ನು ಆಯೋಜಿಸಲಾಯಿತು. ಸಭೆಯನ್ನು ಉದ್ದೇಶಿಸಿ ತಾಲೂಕು ಆರೋಗ್ಯಾಧಿಕಾರಿ ಟಿ ರವಿಕುಮಾರ್ ಮಾತನಾಡಿ, ರಾಷ್ಟ್ರೀಯ ಡೆಂಗ್ಯೂ ರೋಗವು ಮೇ ತಿಂಗಳಲ್ಲಿ ಹೆಚ್ಚಾಗಿ ಮಳೆ ಬರುವುದರಿಂದ ಸೊಳ್ಳೆಗಳು ಹೆಚ್ಚು ಉತ್ಪತ್ತಿಯಾಗುತ್ತದೆ. ಡೆಂಗ್ಯೂ ಒಂದು ಮಾರಕ ಕಾಯಿಲೆ. ಡೆಂಗ್ಯೂ ಮತ್ತು ಚಿಕನ್ಗುನ್ಯಾ ಕಾಯಿಲೆಯು ಈಡಿಸ್ ಈಜಿಪ್ಟ್ ಎಂಬ ಸೊಳ್ಳೆ ಕಚ್ಚುವುದರಿಂದ ಒಬ್ಬರಿಂದ ಮತ್ತೊಬ್ಬರಿಗೆ ಈ ರೋಗವು ಹರಡುತ್ತದೆ. ಈ ಸೊಳ್ಳೆಯು ಸಾಮಾನ್ಯವಾಗಿ ಹಗಲು ಹೊತ್ತಿನಲ್ಲಿ ಕಚ್ಚುತ್ತದೆ. ಈ ರೋಗದ ಮುಖ್ಯ ಲಕ್ಷಣಗಳು ತೀವ್ರ ಜ್ವರ, ವಿಪರೀತ ತಲೆನೋವು, ಕಣ್ಣುಗುಡ್ಡ ಹಿಂಭಾಗದಲ್ಲಿ ವಿಪರೀತ ನೋವು, ಮಾಂಸಖಂಡ ಮತ್ತು ಕೀಲುಗಳಲ್ಲಿ ವಿಪರೀತ ನೋವು ಕಾಣಿಸಿಕೊಳ್ಳುತ್ತದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಇಂದ್ರಮ್ಮ, ಜೀವಿಕ ಸಂಸ್ಥೆಯ ಬಸವರಾಜ್, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ನಾಗೇಂದ್ರ, ರವಿರಾಜ್, ಅಶೋಕ್, ಸಮುದಾಯ ಆರೋಗ್ಯ ಅಧಿಕಾರಿ ಶಿವು, ರಾಜು, ಶಾಲೆಯ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಆಶಾ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಇದು ಯಾವ ರೀತಿ ಹರಡುತ್ತೆ, ಎಲ್ಲಿಂದ ಬರ್ತದೆ, ಅದರ ರೋಗ ಲಕ್ಷಣಗಳೇನು, ಇದನ್ನೆಲ್ಲ ತಿಳ್ಕೊಬೇಕಾಗ್ತದೆ. ಮೊದಲನೇದಾಗಿ ಡೆಂಗ್ಯೂ ಒಂದು ನೇಮ್, ಅದು ಡೆಂಗ್ಯೂ ಅನ್ನೋದು ಒಂದು ನೇಮ್. ಸೊ ಅದು ಒಂದು ವೈರಸ್. ಇದು ವೈರಸ್ ಅಂದರೆ ಒಂದು ಸೊಳ್ಳೆ, ಹೆಣ್ಣು ಸೊಳ್ಳೆ, ಏಡಿಸ್ ಈಜಿಪ್ಟೆ ಅನ್ನೋ ಹೆಣ್ಣು ಸೊಳ್ಳೆಯಿಂದ ಫ್ರೆಶ್ ವಾಟ್ರಲ್ಲಿ, ಅಂದರೆ ಈ ಚರಂಡಿಲಿ ನಿಂತಿರೋ ನೀರಲ್ಲಿ ಅಲ್ಲಿ ಇಲ್ಲಿ ಬೆಳೆಯಲ್ಲ ಇದು. ಮನೆಯೊಳಗಿರೋ ಒಳಾಂಗಣ ಹೊರಾಂಗಣದಲ್ಲಿರುವಂಥ ಪಾತ್ರೆಗಳು ಮುಚ್ಚಿಡದೇ ಇರುವಂಥದ್ದು, ಮೋರ್ ದೆನ್ ಒಂದು ವಾರಕ್ಕಿಂತ ಹೆಚ್ಚು ನೀರನ್ನು ಶೇಖರಣೆ ಮಾಡಿ ಇಟ್ಟಿರುವಂಥ ಜಾಗಗಳಲ್ಲಿ ಇದು ಮೊಟ್ಟೆ ಇಟ್ಟು ತನ್ನ ಸಂತಾನೋತ್ಪತ್ತಿಯನ್ನು, ಲೈಫ್ ಸೈಕಲನ್ನು ಅಲ್ಲಿ ಮಾಡುತ್ತೆ. ಸೊ ಈ ಒಂದು ಲೈಫ್ ಸೈಕಲ್ಲು ನೀರಿದ್ದರೆ ಮಾತ್ರ ಸೊಳ್ಳೆಗೆ, ನೀರಿಲ್ಲ ಅಂದರೆ ಸಂತಾನೋತ್ಪತ್ತಿ ಮಾಡಲಿಕ್ಕೆ ಆಗೋದೇ ಇಲ್ಲ. ಆ ಕಾರಣಕ್ಕೋಸ್ಕರ ನಾವು ಆಶಾ ಕಾರ್ಯಕರ್ತರಿರ್ಬೋದು, ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ನಮ್ಮ ಸಿಬ್ಬಂದಿ ವರ್ಗದಿರ್ಬೋದು, ಪ್ರತಿ ಮೊದಲನೇ ಶುಕ್ರವಾರ ಮತ್ತು ಮೂರನೇ ಶುಕ್ರವಾರ ಲಾರ್ವಾ ಸಮೀಕ್ಷೆ ಅಂತ ಮಾಡ್ತೀವಿ. ಮತ್ತು ಆಶಾ ಅಂತ ಏನು ಕರಿತೀವಿ, ಇದು ಆ ಸೊಳ್ಳೆ ಏಡಿಸ್ ಈಜಿಪ್ಟೆ ಸೊಳ್ಳೆ ಲಾರ್ವಾ. ಇದು ಲೈಫ್ ಸೈಕಲ್ಲು ಸುಮಾರು 6ರಿಂದ 7 ದಿನ ಟೈಮ್ ತಗೊಳುತ್ತೆ. ಟಿವಿಲೆಲ್ಲ ಬರ್ತಾ ಇದೆ. ಅಂದರೆ ಅದರ ಅರ್ಥ ನಿಮ್ಮಲ್ಲಿರೋ ನೀರು, ಶೇಖರಣೆ ಆಗಿರೋ ನೀರೆಲ್ಲ ತೆಗೆದು, ಕೆಲವರು ಇದ್ದರೆ ಸುಣ್ಣ ಬಣ್ಣ ಹೊಡಿಬೋದು, ಅಥವಾ ಹೊಡಿಲಿಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ಸಗಣಿಯಲ್ಲಿ.
ನಿಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು, ನಿಮ್ಮ ಸ್ಥಳೀಯವಾಗಿರ್ತಕ್ಕಂಥ ಎಲ್ಲ ಸ್ವಸಹಾಯ ಸಂಘದ ಸದಸ್ಯರು ಮನವೊಲಿಸ್ತಾರೆ. ಅಥವಾ ಮಕ್ಕಳು ನಿಂತ್ಕೊಂಡು ಇಲ್ಲಿ ತೆಂಗಿನ ಚಿಪ್ಪಲ್ಲಿ ನೀರು ನಿಲ್ಬಾರ್ದು, ವಾಟರ್ ಬಾಟ್ಲು ಖಾಲಿ ಬಿದ್ದಿದ್ರೆ ಅದನ್ನ ಮುಚ್ಚಳ ಹಾಕಬೇಕು, ಅಥವಾ ಪ್ಲಾಸ್ಟಿಕಲ್ಲಿ ನೀರು ನಿಂತಿದ್ರೆ ಅದನ್ನ ವೇಸ್ಟ್ನ ತೆಗೆದ್ಬಿಟ್ಟು ನಾವು ಶೇಖರಣೆ ಮಾಡಬೇಕು, ಅಥವಾ ವಾಟರ್ ಡ್ರಮ್ಮಲ್ಲಿ ಏನಾದರೂ ನೀರು ಶೇಖರಣೆ ಪ್ರಕರಣ ಹರಡೋದು ಕೂಡ ಬಹುಶಃ ಜಾಸ್ತಿ ಆಗ್ತದೆ. ಆ ಕಾರಣಕ್ಕೋಸ್ಕರ ಇವೆಲ್ಲದ್ರ ಬಗ್ಗೆನೂ ಕೂಡ ನಮ್ಮ ವಾಟರ್ ಮ್ಯಾನ್ಗಳು ಎಲ್ಲೂ ಕೂಡ ಪೈಪ್ಗಳು ಲೀಕೇಜ್ ಆಗಬಾರ್ದು, ರಸ್ತೆಗಳಲ್ಲಿ ನೀರು ನಿಲ್ಲೋದ್ರ ಬಗ್ಗೆ ನೀವು ಯಾರಾದರೂ ಕೂಡ ಆಶಾ ಕಾರ್ಯಕರ್ತರಾಗಲಿ, ಅಂಗನವಾಡಿ ಕಾರ್ಯಕರ್ತರಾಗಲಿ, ನೀವಾಗಲಿ ಕೂಡಲೇ ಪಂಚಾಯತಿಯವ್ರ ಗಮನಕ್ಕೆ ತರಬೇಕು. ಎಲ್ಲ ಪಂಚಾಯತಿ ಸಹಭಾಗಿತ್ವ, ಎಲ್ಲಾದ್ರೂ ಕೂಡ ಡ್ರೈನ್ ಕಟ್ಕೊಂಡು ಅಲ್ಲಿ ನೀರು ನಿಂತಿದೆ, ಅಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತದೆ, ಕೂಡಲೇ ಪಂಚಾಯತಿಯವ್ರ ಗಮನಕ್ಕೆ ತರಬೇಕು. ಅಥವಾ ಏನಾದರೂ ಕೂಡ ನೀರಲ್ಲಿ ಏನೋ ಒಂದು ಪೈಪ್ ಹೊಡೆದಾಗಿರ್ತದೆ, ಅದು ವಾಟರ್ ಅವ್ರ ಗಮನಕ್ಕೆ ಬಂದಿರಲ್ಲ, ನೀವೇನಾದ್ರೂ ಕೂಡ ಸ್ಟ್ರೀಟಲ್ಲಿ ತಿರುಗ್ತಾ ಇದ್ದಾಗ ನೋಡಿ ಹೆಂಗೆ ಹೋಗಿದೆ, ಕೂಡಲೇ ದುರಸ್ತಿ ಮಾಡಿಸ್ಕೊಡಿ ಅಂತ ಹೇಳಬೇಕು. ಯಾಕಂದ್ರೆ ಒಂದ್ ದಿನಕ್ಕಿಂತ ಸುಮಾರು 10-15 ದಿನ ನೀರು ಅಲ್ಲೇ ಉತ್ಪತ್ತಿ ಹೋಗಿ ಜಾಸ್ತಿ ನೀವು ಗಮನ ಹರಿಸ್ಬೇಕು. ಬಟ್ ಇಷ್ಟೆಲ್ಲಾನು ಕೂಡ ನೀವು
ಸರ್, ಒಂದು ನಿಮಿಷ.